NSM Moment YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಮಾರಾರೆ. ಇದು ಎಂತ ಗೊತ್ತುಂಟ, ಇವತ್ತು ತುಂಬ ತಲೆನೋವಾಯಿತು ಮಾರಾರೆ. ಇದು ಎಂಥ ತಲೆನೋವು ಅಂದರೆ ನೋಡಿ, ನಮ್ಮದು ಸ್ಟೆಪ್ಪು ಮಾಡಿರೋದು ಇದು ಎರಡು ಸ್ಟೆಪ್ ಆಯಿತು ಮಾರಾರೆ. ಕೆಳಗಡೆಯಿಂದ ಮೇಲ್ಗಡೆ ಸ್ಟೆಪ್ಪಿಗೆ 10 ಅಡಿ ಉಂಟು. ಕೆಳಗಡೆಯಿಂದ ಏನಾರು ತೆಗೆದುಕೊಂಡು ಹೋಗೋದಕ್ಕೆ ಒಂದು ರೌಂಡ್ ಬಳಸಿ ಬರಬೇಕು ಮಾರ, ಅದು ತಲೆ ಮೇಲೆ ಹೊತ್ತುಕೊಂಡು ಹೋಗಬೇಕು. ಈ ಸಿಮೆಂಟ್ ಮಿಕ್ಸ್ ಮಾಡಿದ್ದೀವಲ್ವ, ಇದನ್ನು ತಗೊಂಡು ಹೋಗೋದಕ್ಕೆ ಮಾರ ತಲೆ ಮೇಲೆ ಹೊತ್ತುಕೊಂಡು ಮೇಲೆ ಹೋಗಬೇಕು. ಎಷ್ಟು ಸಲ ಹೊರುವುದು ಮಾರಾರೆ? ನಾನು ಒಂದು ಎರಡು ಮೂರು ಸತಿ ಹೊತ್ತೆ, ಸುಸ್ತಾಗಿ ಹೋಯ್ತು ಮಾರ್ರೆ, ತುಂಬ ವೆಯ್ಟ್ ಉಂಟು. ಅದಕ್ಕೆ ಒಂದು ಐಡಿಯಾ ಮಾಡಿದೆ ಮಾರಾರೆ. ಐಡಿಯಾ ಅಂತ ಅಂತುಂಟ, ಈ ಥರ ಪೈಪನ್ನ ತಗೊಂಡು ಈ ಥರ ಅಡ್ಡ ಹಾಕಿ ಕೆಳಗಡೆಯಿಂದ ಮೇಲುಗಡೆ ಸ್ಟೆಪ್ಪಿಗೆ ಮಾರಾರೆ, ಕಡಿಮೆ ಅಂದ್ರೂ 9ರಿಂದ 10 ಅಡಿ ಉಂಟು. ಅದಕ್ಕೆ ಈ ಥರ ಕಬ್ಬಣಗಳ ತಗೊಂಡೆ ಮಾರಾರೆ. ಇದು ಕಬ್ಬಣ ನಾನೇ ತರಿಸಿದ್ದು. ಇದು ಬಂದು 3 ಇಂಚಿಗೆ 1.5 ಇಂಚು ಪೈಪು ಇದೆ ಮಾರಾರೆ. ಇದನ್ನು ನಾನು ಅಡ್ಡ ಈ ಥರ ಇಟ್ಟಿದ್ದು. ಅಡ್ಡ ಇಟ್ಟು ಒಂದೊಳ್ಳೆ ಐಡಿಯಾ ಮಾಡಿದೆ. ಮುಂಚೆನೇ ಇದು ಮಾರಾರೆ, ಮೀನು ತಿಂದ ತಲೆ ಇದು ಉಂಟಲ್ಲ ಮಂಡೆ, ಇದು ತುಂಬ ಚುರುಕಾಗಿ ಓಡ್ತದೆ. ಇದು ಐಡಿಯಾ ತುಂಬ ಸಿಂಪಲ್ಲಾಗಿ ಕಾಣಬಹುದು ಮಾರಾರೆ, ಆದರೆ ಇದು ಕೆಲಸ ಎಷ್ಟು ಸೇವ್ ಆಯಿತು ಗೊತ್ತಾ? 80% ಕೆಲಸ ಉಳಿಯಿತು ಮಾರಾರೆ. ಇದು ಸಿಂಪಲ್, ಎಂತ ಮಾಡೋಂಗಿಲ್ಲ ಮಾರಾರೆ. ಈ ಥರ ಪೈಪನ್ನು ಇಟ್ಟು ಈ ಥರ ಬಾಂಡ್ಲಿನ ತಗೊಂಡೋಗಿದ್ದೆ ಹೊರೋದಕ್ಕೆ. ಆ ಬಾಂಡ್ಲಿನ ಈ ಥರ ಕಟ್ಟಿದೆ ಮಾರಾರೆ, ಹಗ್ಗ ಕಟ್ಟಿದೆ. ಒಂದು ಸ್ಲೇನಿಂದ ಇನ್ನೊಂದು ಇದಕ್ಕೆ ಹುಕ್ಕಿಗೆ ಸ್ವಲ್ಪ ಗ್ಯಾಪ್ ಬಿಟ್ಟು ಹಗ್ಗ ಕಟ್ಟಿ, ಆಮೇಲೆ ಸಿಮೆಂಟನ್ನು ಕಡಿಮೆ ಹಾಕಬೇಕು ಮಾರಾರೆ, ತುಂಬ ಜಾಸ್ತಿ ಹಾಕಬಾರ್ದು, ಕಡಿಮೆ ಹಾಕಿದೆ. ಸಿಮೆಂಟನ್ನು ಹಾಕಿ ಮತ್ತೆ ಎಂತ ಮಾಡಿದ್ದು ಗೊತ್ತಾ? ಹಾಗೆ ನೋಡ್ತಾರೆ ನಿಮಗದು ಒಂದು ಐಡಿಯಾ ಬರ್ಲಿಕ್ಕುಂಟು ಹೇಗೆ ಮಾಡಿದೆ ಅಂತೇಳಿ. ಈ ಬಾವಿಯಲ್ಲಿ ನೀರು ಸೇದುವುದೆಲ್ಲ ಉಂಟಲ್ಲ ಮಾರಾರೆ, ಅದೇ ಥರ ನಾನು ಐಡಿಯಾ ಮಾಡಿದ್ದು. ಇದೆಲ್ಲ ಸ್ವಲ್ಪ ಮಕ್ಕಳೆಲ್ಲ ಜಾರ ಬಂಡಿ ಯೂಸ್ ಮಾಡ್ತಾರಲ್ಲ ಮಾರಾರೆ, ಇದು ಅದೇ ಥರನೇ ಐಡಿಯಾ ಆಯಿತು ಇದು. ಆ ಥರ ಎಂತ ಮಾಡಿದ್ದು, ಕೆಳಗಡೆಯಿಂದ ನಾನು ಮೇಲ್ಗಡೆಗೆ ಹಗ್ಗ ತಗೊಂಡು ಒಂದು ಎಂಡನ್ನು ಇಲ್ಲಿ ಬಾಂಡಿಗೆ ಕಟ್ಟಿದ್ದೀನಿ, ಇನ್ನೊಂದು ಎಂಡನ್ನು ನಾನು ತಗೊಂಡು ಹೊರಟೆ ನೋಡಿ ಮೇಲೆ. ಇನ್ನು ಮೇಲ್ಗಡೆ ಹೊರಟು ಕೆಳಗಡೆಯಿಂದ ಅಲ್ಲಿಗೆ ಎಳಿತೀನಿ ಅದನ್ನು ಅಷ್ಟೇ. ಹಗ್ಗ ಬಾಂಡ್ಲಿನ ಈಸಿಯಾಗಿ ಅದ್ರ ಮೇಲೆ ಇಟ್ಕೊಂಡು ಎಳೆದ್ರೆ ತಲೆ ಮೇಲೆ ಹೊರುವುದೇ ಇಲ್ಲ, ಒಂದು ಸುತ್ತು ಬರುವುದೂ ಇಲ್ಲ, ಸ್ಟ್ರೈಟಾಗಿ ಮೇಲೆಗೆ ಹೋಗ್ತದೆ ನೋಡಿ. ಎಂಥ ಈಸಿಯಾಗಿ ಇದು ಹೋಗ್ತದೆ ಅಂತಂದರೆ ಭಾರಿ ತಲೆ ಇದು ಅಲ್ವಾ? ಈ ಐಡಿಯಾ ನೀವು ಸಿಂಪಲ್ಲಾಗಿ ಯೂಸ್ ಮಾಡ್ಬೋದು. ಇದು ಮತ್ತೆ ಅಪ್ಲೈ ಮಾಡ್ಕೋಬೋದು ಮಾರಾರೆ, ನೀವೆಲ್ಲ ಈ ಐಡಿಯಾನ ಅಪ್ಲೈ ಮಾಡ್ಕೋಬೋದು. ಕೆಲವರಿಗೆ ಐಡಿಯಾ ಎಲ್ಲ ಗೊತ್ತುಂಟು, ಅಂಥವರಿಗೆ ನಾವೇನೇ ಹೇಳೋದಕ್ಕಾಗೋದಿಲ್ಲ. ಈ ಐಡಿಯಾ ಎಲ್ಲ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮಾರಾರೆ, ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮಾರಾರೆ. ನಿಮಗೆ ಗೊತ್ತುಂಟು ಅಂತ ನೀವು ಸುಮ್ಮನೆ ಆಗಬೇಡಿ, ಬೇರೆಯವರಿಗೂ ಶೇರನ್ನು ಮಾಡಿ. ಯಾಕೆಂದರೆ ಬೇರೆಯವರಿಗೆ ಈ ಥರ ಐಡಿಯಾಗಳು ತುಂಬ ಯೂಸ್ ಆಗ್ತದೆ ಮಾರಾರೆ.